ಇರ್ಲಿ, ಬ್ಯಾಡ, ಬೇಡ.
DC office ಮುಂದೆ ಹೇಳಿವ.
ಇರ್ಲಿ ಇರ್ಲಿ, ಕೇಳಿ ಕೇಳ್ರಿ.
5 ದಿವಸ ಮಾಡಿ ತೋರಿಸೋಣ ಅವ್ರಿಗೆ.
ಕೇಳಿ ಕೇಳಿ ಕೇಳಿ. ನಾವು ಸರ್ಕಾರ, ಇನ್ನೊಂದು ಸರ್ಕಾರ ಜೊತೆ ಬಹಳಷ್ಟು ಸಹಕಾರದಿಂದ ಕೆಲಸ ಮಾಡಬೇಕು. ನಾವೆಲ್ಲ ಉಪವಾಸ, ಧರಣಿ, ಸತ್ಯಾಗ್ರಹ ಈ ಪದಗಳೇನದಾವಲ್ಲ ಸರ್ಕಾರದ ವಿರುದ್ಧ ಹೋದಂಗೆ ಆಕಿರ್ತೈತಿ. ನಮ್ಮ ಬೇಡಿಕೆಗಳನ್ನು ನಾವು ನಯ ವಿನಯತೆಯಿಂದ ಬೇಡೋಣ ಅವ್ರ ಜೊತೆ. ಯಾರು ಯಾಕೆ ಯಾವುದೇ ಸರ್ಕಾರ ಇರಲಿ, ನಾವು ಆ ಉಗ್ರ ಪದಗಳನ್ನು ಕೂಡ ಸಹಿತ ಬಳಸೋದು ಬೇಡ. ಉಪವಾಸದ ಏನು ಬೇಕಾಗಿಲ್ಲ, ಆರಾಮ ನಮ್ಮ ಹಕ್ಕದ, ನಾವು ಕೇಳೋಣ ಅಷ್ಟೇ.
ಹಾಕಪ್ಪ, ಎಲ್ಲಿ ಹಾಕಿ ಆಯ್ತು ಮಾತಾಡ್ರಿ ಸರ್.
ಮಾತಾಡ್ರಿ ಸುದು, 2 ನಿಮಿಷ ಮಾತಾಡ್ರಿ ಪ್ಲೀಸ್, ಕೇಳ್ರಿ.
ಹಲವು ಮಾತೆಯನ್ನು ನೀನೊಲಿದ ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೆನಯ್ಯ, ನೀನೇ ಒಳಪಕ್ಕು ಏನ ನುಡಿಸಿದಡೆ ನಾನು ನುಡಿವಿ ಗುರುವೇ ಕೃಪೆಯಾಗು. ಯಾವ ಕ್ಷೇತ್ರಾದಿ ದೇವತೆ ಆಗಿರ್ತಕ್ಕಂಥ ಲಡ್ಡು ಮುತ್ಯಾರವರ ಕರ್ತೃಗದಿಯನ್ನು ದೀರ್ಘದಂಡೋತ್ ಪ್ರಣಾಮವನ್ನು ಸಮರ್ಪಿಸಿ, ಹಾಗೂ ಈ ಎಲ್ಲ ಕಲಾವಿದರ ಬಳಗಕ್ಕೂ ಮುಖ್ಯ ಗಾಯಕರಾಗಿರ್ತಕ್ಕಂಥ ನಮ್ಮ ಬಸವರಾಜ ಅಣ್ಣವರಿಗೂ ನಮಸ್ಕರಿಸಿ, ಹಾಗೂ ನಮ್ಮ ತೋಳ್ಮಟ್ಟಿ ಶೇಖರ್ ಅವರಿಗೆ ನಮಸ್ಕರಿಸಿ, ಅವರಿವರೆನ್ನದೇ ಎಲ್ಲ ಹಿರಿಯ ಕಲಾವಿದರಿಗೆ ನನ್ನ ನಮಸ್ಕಾರಗಳನ್ನು ಸಮರ್ಪಿಸಿ, ತಾಯಂದ್ರಿಗೂ ಕೂಡ ವಂದಿಸಿ, ಇವತ್ತಿನ ಕಾರ್ಯಕ್ರಮ ಇದು ಏನಪ್ಪ ಅಂತಂದ್ರೆ ಕಲಾವಿದರ ಒಂದು ಕುಂದು ಕೊರತೆಗಳನ್ನು ನಿಭಾಯಿಸುವ ಒಂದು ಕಾರ್ಯಕ್ರಮ.
ಎಲ್ಲರಿಗೆ ಹೇಳ್ಬೇಕು, ಎಲ್ಲರಿಗೆ ಹೇಳ್ಬೇಕು.
ಕುಂದು ಕೊರತೆಗಳು ನಿಭಾಯಿಸುವ ಕಾರ್ಯಕ್ರಮ ಅಂತಂದ್ರೆ ನಾವು ಸಣ್ಣೊಂದಿರಕ್ಕಿಲ್ಲ, ಚಡ್ಡಿ ಹಾಕೋತಿರಕ್ಕಿಲ್ಲ, ಭಜನೆ ಮಾಡ್ಕೋತ ಬಂದೀವಿ ನಾವು. ಅವಾಗ ಹೆಂಗೆ ಕಾಲ್ಮಾನ ಪರಿಸ್ಥಿತಿ ಇತ್ತಪ್ಪ ಭಜನೆ ಮಾಡುವಾಗ, ಎಲ್ಲಾರ ಭಜನಾಕ್ ಹೊಂಟಿವಪ್ಪ ಅಂತಂದ್ರೆ ತಾಳದಂಬಡಿ ಅನ್ಕೋತ ಊರು ದಾಟುದ್ರಿ. ಅಲ್ಲಿ ಹೋಗಿ ಭಜನೆ ಮಾಡಿ ಕಾಯಿ ಹೊಳ್ಕಿ ಪ್ರಸಾದ ಕೊಟ್ಟು ಇಟ್ಟು ಸಜ್ಜಕ ಕೊಟ್ಟು ಕಳ್ಸಿರಂದ್ರೆ ಅದನ್ನು ಊರಿಂದ ಬಂದು 12 ಗಂಟೆ 1 ಗಂಟೆಗೆ ಊರಿಗೆ ಬಂದಿವಪ್ಪ ಅಂದ್ರೆ ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವಹರ ಮಾದೆ ಅಂದ್ರೆ ಊರಾನ ಹುಡುಗರು ಓಡಿ ಬರ್ಬೇಕು ನಮಗೆ. ಯಾಕೆ ಓಡಿ ಬರ್ತಿದ್ರು? ಸಜ್ಜಕ ತಂದಾರ ಅಂಥೇಳಿ ಸಜ್ಜಕದ ಪ್ರಸಾದ ಇಟ್ಟಿಟ್ಟು ಬರ್ತಿತ್ತು ಅದು. ಅಂತ ಆವಾಗಿನ ಭಜನೆ ಮಾಡ್ಕೊತ ಬಂದ ಕಲಾವಿದರಿಗೆ ಇವತ್ತಿನ ಮಟ್ಟಿಗೆ ಎಲ್ಲ ನಶಿಸಿ ಹೋಗಿಬಿಟ್ಟಾವ. ಭಜನೆ ಮಾಡೋರ ಇಲ್ಲ. ಈ ಕಡೆ ಸಂಸಿ ಸೊಗನಾದ ಕಡೆ ಮನ್ ಮನ್ ಕೊಡಕ್ಕೆ ಹೋಗಿದ್ದೀವಿ, ಕ್ಯಾಸೆಟ್ ಹಾಕ್ಯಾರ. ಯಾಕ್ರಪ್ಪ ಭಜನದವ್ರು ಇಲ್ಲನ ಅಂತಂದೆ. ಇಲ್ರಿ ಭಜನದವ್ರು ಎಲ್ಲರೂ ಹೋಗ್ಯಾರ, ಒಬ್ಬರ ಇಬ್ಬರ ಉಳ್ದಾರ, ಏನು ಮಾಡೋದಂದ್ರೆ ಯಾಕೆ ನಶಿಸಿ ಹೋಗ್ಯಾವಪ್ಪ ಅಂದ್ರೆ ಕುಂದು ಕೊರತೆಗಳ. ಯಾಕೆ ಭಜನಾ ಕಲಿವಲ್ರಪ್ಪ ಅಂತಂದ್ರೆ ಈಗ ದುಶ್ಮಾನ ಕಾಲ್ಮಾನ. ಈಗ ಯಾಕಂದ್ರೆ ಈಗ ಅಲ್ಲಿಂದ ಇಲ್ಲಿಂದ ಬಂದೀವಲ್ಲ ನಾವು, 200 ರೂಪಾಯಿ ಖರ್ಚಾಗತ್ತೆ. ಎಲ್ಲಿಂದ ತರೋದು ರೊಕ್ಕ ಅವನ್ನ 200 ರೂಪಾಯಿ? ಈಗ ಎಲ್ಲರೂ 400-500 ರೂಪಾಯಿ ದುಡಿಮೆ ಅದಾವ್ರಿ ಈಗ. ಅಂಥ ದುಡಿಮೆ ಕಾಲದೊಳಗೆ ಪುಕ್ಷಟ್ಟೆ ಅಡ್ಡಾಡೋದಪ್ಪ ಅಂದ್ರೆ ಭಾಳ ಜಡ ಇರ್ತದೆ ಈಗಿನ ಕಾಲ್ಮಾನ ಒಳಗೆ. ಅಂಥದ್ರೊಳಗೆ ಭಜನ ಇಲ್ಲ. ಏಕ ಯಾಕೆ ಇಬ್ಬರು ಅದಾರ ಇಲ್ಲ, ಇನ್ನೊಂದು 4 ಮಂದಿ ಕರ್ಕೊಂಡು ಆ ಏನಾದ್ರು ಶವ ಸಂಸ್ಕಾರಕ್ಕೆ ಓಂ ನಮಃ ಶಿವಾಯ ಅನ್ಕೋತ ಕೂತ್ರೆ ಏನಾಕಿತ್ತಪ್ಪ ನಿಮ್ಗೆ? ಕ್ಯಾಸೆಟ್ ಹಾಕೋದ್ರಿಂದ ಏನೈತೆ ಅಂತಂದು ನಾನು. ನಮ್ಮಲ್ಲಿ ಈ ಕಡೆ ನಮ್ಮ ಪಕೀರ್ಬಳ ನಮ್ಮ ಪರಿಚಯ ಹೇಳ್ಬೇಕಂದ್ರೆ ಆಗಲೇ ತಪ್ಪಿದೆ. ನಾವು ಪಕೀರ್ಬಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ನರನೂರು ಗ್ರಾಮದ ಶಿವಾನಂದ ಭಜನಾ ಸಂಘದ ಮುಖ್ಯಸ್ಥರು ನಾವು. ಯಾಕೆ ಮುಖ್ಯಸ್ಥರು ಆಗಲಿ ಸಣ್ಣವರಾಗಲಿ, ನನ್ನ ಹೆಸರು ಭರಮಪ್ಪ ಸಕ್ರಪ್ಪ ಉದ್ಗಟ್ಟಿ ಅಂತೇಳಿ. ಕಲಾವಿದರ ಕುಂದು ಕೊರತೆಗಳು ನಮ್ಗೆ ಇವರು ನಮ್ಮ ಗುಂಡೆಯ ನೀರು ಬುದ್ಯಾಳ ಅವರು ಫೋನ್ ಹಚ್ಚಿದಾರೆ ನಮಗೆ, ಹಿಂಗಪ್ಪ ಲಡ್ಡು ಮುತ್ತನ ಗುಡಿ ಕಲಾವಿದರ ಸಂಘ ಕರೆದಾರ ಅಂಥೇಳಿ. ಅವ್ರ ಸುದ್ದಿ ಕೇಳಿ ಕೇಸಿಂದ ನಮ್ಮ ಸರ್ಗೆ ರಂಗಪ್ಪನವ್ರಿಗೆ ಕೂಡ ಫೋನ್ ಹಚ್ಚಿದ್ದು ನಾನು ಸಂಜೆನಾಗ, ಹಿಂಗಂತ್ರಿ ಅಂದೆ. ಮತ್ತು ಎಲ್ಲರೂ ಸೇರ್ವಿಲ್ಲೇ. ಅದಕ್ಕೆ ನಮ್ಮ ಅಣ್ಣವ್ರು ಹೇಳ್ದಂಗೆ ಕುಂದು ಕೊರತೆಗಳು, ಯಾಕಂದ್ರೆ ಈಗ ನಾವು 2017ರಾಗ ನಂದು ಸಂದರ್ಶನ ಆಗೈತಿ, ಅದೇನೋ ಸ್ವಲ್ಪ ಆಧಾರ್ ಕಾರ್ಡ್ ತಿದ್ದುಪಡಿ ಆಗಿ ಹೊಳ್ಳಿ ರಿಜೆಕ್ಟ್ ಆಗಿ ಬಂತು. ರಿಜೆಕ್ಟ್ ಆಗಿ ಬಂದು ಮತ್ತೆ ಹೊಳ್ಳಿ ಎಲ್ಲನೂ ಕಾಗದಪತ್ರ ಸರಿ ಸರಿ ಮಾಡಿ ಕಳಿಸಿದೆ. ಹೋಗ್ಯಾವಂತ ಅರ್ಜಿ ಇನ್ನೂ ಬಂದಿಲ್ಲ. ಅಂಥವು ಕೆಲವೊಂದು ಭಾಳಷ್ಟು ಮಂದಿವು ಅದಾವೆ ರೀ, ಭಾಳಷ್ಟು ಮಂದಿ ರಿಜೆಕ್ಟ್ ಆಗಿ ಕೆಲವೊಬ್ರಿಗೆ ಸಂದರ್ಶನ ಆಗೈತಿ, ಮಾಸಾಸನ ಆರ್ಡ್ರ್ ಆಗೈತಿ, ಮುಂದಿನ ತಿಂಗಳು ಪಗಾರ ಬರ್ತೈತೆ ಅನ್ನೋರಾಗ ತೀರ್ಕೊಂಡು ಹೋಗ್ಯಾರ. ನಮ್ಮ ಕಲಬಂತಗೇರಿ ಸದಾಪಣ್ಣವ್ರು ದೊಡ್ಡ ಕಲಾವಿದ್ರು ಪಾಪ, ಆರ್ಡ್ರ್ ಆಗಿತ್ತು ಸತ್ವಾದ. ನಮ್ಮ ಅಮ್ಮಟಿಗೇರಿ ಡೊಳ್ಳಿನ ರಾಮಣ್ಣ ಮೊನ್ನೆ ಆರ್ಡ್ರ್ ಆಗೈತಿ, ನಮ್ಮ ಕೂಡ ಆರ್ಡ್ರ್ ಆಗೈತಿ, ಆಕ್ಸಿಡೆಂಟ್ ಆಗಿ ಸತ್ವಾದ. ಹಿಂಗೆ ಕೆಲವೊಂದು ಪಾಪ ಪಗಾರ ತಿನ್ಲಾರ್ದ ಸತ್ತೋಕಾರ ಕಲಾವಿದ್ರ ಬಗ್ಗೆ ಈ ಎಲ್ಲರೂ ಈ ಗರೆಗೆ ಹೋಗಿ ಕೊಟ್ಟು. ಯಾಕಂದ್ರೆ ನೋಡ್ರಿ, ಸಂಘ ಎಕ್ಕೋಚಿತ್ತ ಕಟಿಂಗ್ ಶಾಪ್ದವ್ರು 50 ರೂಪಾಯಿ ಕೊಟ್ಟು ದಾಡಿದ ಹೆಚ್ಚಿಗೆ ಕಡಿಮೆ ತೊಗೊಂಡ್ರೆ 500 ದಂಡ. ಹಿಂಗೊಂದು ಸಂಘಟನೆ ಮಾಡ್ಕೊಂಡಾರೆ. ನಾವು ಶಿಸ್ತು. ಹಾಂ, ಕಟಿಂಗ್ ಶಾಪ್ದವರು 50 ರೂಪಾಯಿಗಿಂತ ಕಡಿಮೆ ತೊಗೊಂಡ್ರೆ 500 ರೂಪಾಯಿ ದಂಡ ಅಂತ ಅಂಥವ್ರೆಲ್ಲ ಮಾಡ್ತಾರೆ. ನಾವು ಕಲಾವಿದರಾಗಿ ಪರಮಾತ್ಮನ ಸೇವೆ ಮಾಡೋನು. ಕಲಾವಿದರಾಗಿ ನಮಗೆ ಸರ್ಕಾರ ಸವಲತ್ತು ಐತಲ್ರಿ, ಯಾರು ದುಡ್ಡದ ನಮ್ಮದಲ್ಲ, ತೆರಿಗೆ ಹಣದ, ನಮ್ಮ ತೆರಿಗೆ ಹಣದೊಳಗೆ ನಮಗೆ ಪಗಾರ ಕೊಡ್ತಾರೆ. ಅಂಥದ್ದು ಇನ್ನಷ್ಟು ಇನ್ನಷ್ಟು ಸರ್ಕಾರಕ್ಕೆ ಒತ್ತಡ ಹಾಕಿ, ಯಾಕಂದ್ರೆ ನಾವು ಒತ್ತಡ ಹಾಕ್ಲಿಕ್ಕೆ ಕೂಸು ಅಂತಾರೆ, ಅವರು ಹೇಳ್ತಾರೆ ನಮ್ಗೆ, ತೊಟ್ಟಲ್ದಾಗ ಹಾಕಿದ ಕೂಸು ಅಳಿಲಿಕ್ಕಪ್ಪ ಅಂದ್ರೆ ತಾಯಿ ಹೊಳ್ಳಿ ನೋಡುದಿಲ್ಲ ಅಂತ ಉದಾಹರಣೆ ಕೊಡ್ತಾರೆ ನಮ್ಗೆ. ಅದಕ್ಕೆ ನಾವು ಯಾಕೆ ಹಾಕಂತಂದ್ರೆ ನಾವು ಈ ಧ್ವನಿ ಎತ್ತಿದೇವಪ್ಪ ಅಂದ್ರೆ ಅವರು ಕೂಡ ಸರ್ಕಾರ ಎಚ್ಚರ ಮಾಡ್ತಾರೆ. ನಮಗೆ ಏನಪ್ಪ ಅಂತಂದ್ರೆ ನಮ್ಗೆ ಇನ್ನಷ್ಟು ಈ ಈ ಸಂಘಟನೆಗೆ ಎಲ್ಲರೂ ಹೋಗೊಟ್ಟ ಮತ್ತಷ್ಟು ಮತ್ತು ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟ ನಮ್ಮ ಕುಂದು ಕೊರತೆ ನಿಭಾಯಿಸ್ಕೊಳ್ಳು ಅಂತ ಹೇಳುತ್ತಾ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೇನೆ.